Hi guys, welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಡಿಸೈನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಇದು ಕಂಟಿನ್ಯೂಸ್ ಡಿಸೈನ್ ಆಗಿರೋದ್ರಿಂದ ನೀವು ಇದೇ ರೀತಿ ನೆಕ್ಸ್ಟು ನೆಕ್ಕಲ್ಲಿ ಡ್ರಾ ಮಾಡ್ತಾ ಡಿಸೈನ್ ಮಾಡ್ಕೋತಾ ಹೋಗ್ಬೋದು. ಮೊದಲಿಗೆ ನಾನಿಲ್ಲಿ ಲೀಫ್ನ ಫಿಲ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ಯಾಟಿನ್ ಸ್ಟಿಚ್ ಅಂತ ಕರಿತೀವಿ ಈ ಸ್ಟಿಚ್ನ. ಲೀಫ್ನ ಕ್ರಾಸ್ ಕ್ರಾಸ್ ಆಗಿ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು ಎಂಡ್ not ಹಾಕೋತೀವಿ. ನಾವು ಸ್ಟಿಚ್ಚಿಂಗ್ನ ಯಾವ ರೀತಿ ಮಾಡ್ತೀವಿ ಅಷ್ಟೇ ಇಂಪಾರ್ಟೆನ್ಸ್ ಕೂಡ ಎಂಡ್ ನಾಟ್ಗೂ ಕೊಡಬೇಕು. ಯಾಕೆಂದರೆ ನೀಟಾಗಿ ಎಂಡ್ not ಹಾಕಬೇಕು, ಇಲ್ಲಾಂದರೆ ಸ್ಟಿಚಸ್ ಎಲ್ಲ ಬಿಚ್ಕೊಬಂದ್ಬಿಡುತ್ತೆ. ನೋಡಿ, ಈ ರೀತಿ ಕ್ರಾಸ್ ಕ್ರಾಸ್ ಆಗಿ ಸ್ಟಿಚ್ ಮಾಡ್ಕೋಬೇಕು. ತುಂಬ ಈಸಿಯಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಥ್ರೆಡ್ ವರ್ಕ್ ಬೇಕು ಅಂತ ಕೇಳಿದ್ರೆ ಈ ರೀತಿ ವರ್ಕ್ನ ನೀವು ಮಾಡ್ಕೋಬೋದು. ನಾನಿಲ್ಲಿ ಲೀಫ್ಗೆ ಎಲ್ಲ ಲೀಫ್ಗೂ ಒಂದೇ ಕಲರು ಫಿಲ್ ಮಾಡ್ತಾಯಿದ್ದೀನಿ. ಇದು ತುಂಬ ಕಮ್ಮಿ ಬಜೆಟಲ್ಲಿ ನೀವು ಈ ರೀತಿ ವರ್ಕ್ನ ಮಾಡಿ ಕಂಪ್ಲೀಟ್ ಮಾಡ್ಕೋಬೋದು. ಇದಕ್ಕೇನಿಲ್ಲ, ನಿಮಗೆ ಶುಗರ್ ಬೀಡ್ಸು, ಬಂಚ್ ಬೀಡ್ಸು ಹಾಗೆ ಸಿಲ್ಕ್ ಥ್ರೆಡ್ ಇದ್ದರೆ ಸಾಕು. ಈ ರೀತಿ ಫ್ಲವರ್ ಮಾಡಿ ಕಂಪ್ಲೀಟ್ ಮಾಡ್ಕೋಬೋದು. ತುಂಬ ಲೋ ಬಜೆಟಲ್ಲಿ ನಿಮ್ಮ ಬ್ಲೌಸ್ಗೆ ನೀವೇ ವರ್ಕ್ ಮಾಡಿ ಕಂಪ್ಲೀಟ್ ಮಾಡ್ಕೋಬೋದು. ಜಸ್ಟ್ ನಿಮಗೆ ಒಂದು 100ರಿಂದ 150 ಅಷ್ಟು ರುಪೀಸ್ ಇದ್ದರೆ ಸಾಕು. ಈ ರೀತಿ ವರ್ಕ್ನ ಮಾಡಿ ಮುಗಿಸ್ಕೋಬೋದು, ಮನೆಯಲ್ಲೇ ನೀವೇ ಮಾಡ್ಕೋಬೋದು. ನೋಡಿ, ಈ ಡಿಸೈನ್ ಮಾಡಲಿಕ್ಕೆ ನೀವು ಕೇವಲ 2 ಸ್ಟಿಚಸ್ ಕಲ್ತಿದ್ರೆ ಸಾಕು. ಒಂದು ಸ್ಯಾಟಿನ್ ಸ್ಟಿಚ್ ಹಾಗೇ ಬೀಡ್ ಸ್ಟಿಚ್ ಕಲ್ತಿದ್ರೆ ಸಾಕು, ಈ ರೀತಿ ವರ್ಕ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ, ಆ ಬಳ್ಳಿ ಟೈಪಲ್ಲಿ ಬಂದಿದೆಯಲ್ಲ, ಇದಕ್ಕೆ ನಾನು ಶುಗರ್ ಬಿಡ್ಸಲ್ಲಿ, ಗೋಲ್ಡನ್ ಕಲರ್ ಶುಗರ್ ಬಿಡ್ಸಲ್ಲಿ ಸ್ಟಿಚ್ ಮಾಡ್ಕೋತಾ ಬರ್ತೀನಿ. ನೀವು ಈ ರೀತಿ ಬೀಡ್ಸ್ ನೀಡಲ್ನ ಯೂಸ್ ಮಾಡಿದ್ರೆ ನೀವು ವರ್ಕ್ನ ಬೇಗ ಕಂಪ್ಲೀಟ್ ಮಾಡ್ಕೋಬೋದು, ತುಂಬ ಸ್ಪೀಡಾಗಿ. ಅದಕ್ಕೆ ಬೀಡ್ಸ್ ನೀಡಲ್ನ ಯೂಸ್ ಮಾಡಿ ಬೀಡ್ಸ್ ಸ್ಟಿಚ್ ಮಾಡುವಾಗ. ನೆಕ್ಸ್ಟು ಈ ಶೇಪ್ನ ನಾನು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಎಂಡಲ್ಲಿ ಬಂಚ್ ಬೀಡ್ಸ್ನ ಹಾಕ್ತಿದ್ದೀನಿ. ನೀವಲ್ಲಿ ಈ ರೀತಿ ನಾಟ್ನಾದರೂ ಹಾಕೋಬೋದು, ಅಥವಾ ಸಿಂಗಲ್ ಬೀಡ್ಸ್ ಲಾಕ್ ಮಾಡ್ತೀವಲ್ಲ ಆ ರೀತಿ ಬೀಡ್ಸ್ಗೆ ಲಾಕ್ ಮಾಡ್ಕೋಬೋದು.
ನೋಡಿ, 3 3 ಬೀಡ್ಸ್ ಹಾಗೆ ನೆಕ್ಸ್ಟ್ ಬಂಚ್ ಬೀಡ್ಸ್ ಹಾಕಿ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಎರಡೇ ಎರಡು ಮೆಟೀರಿಯಲ್ಸ್ ಇದ್ದರೆ ಸಾಕು, ನೀವು ಇದೇ ರೀತಿ ವರ್ಕ್ ಮಾಡಿ ಕಂಪ್ಲೀಟ್ ಮಾಡ್ಕೋಬೋದು. ಇದು ಸೇಮ್ ಡಿಸೈನ್ ನೀವು ಫ್ರಂಟ್ ನೆಕ್, ಬ್ಯಾಕ್ ನೆಕ್ ಹಾಗೆ ಸ್ಲೀವಲ್ಲೂ ಕಂಟಿನ್ಯೂ ಆಗುತ್ತೆ. ಸ್ಲೀವಲ್ಲಿ ಬೇಕಿದ್ದರೆ ನೀವು ಪೂರ್ತಿ ಸ್ಲೀವ್ಗೆ ವರ್ಕ್ ಬೇಕು ಗ್ರ್ಯಾಂಡಾಗಿ ಅಂತ ಹೇಳಿದ್ರೆ ಸೇಮ್ ಡಿಸೈನ್ನ ನೀವು ಪೂರ್ತಿ ಸ್ಲೀವಲ್ಲಿ ಡ್ರಾ ಮಾಡಿಬಿಟ್ಟು ಮಾಡ್ಕೋಬೋದು. ಅಥವಾ ಜಸ್ಟ್ ಬಾರ್ಡರ್ ಲೈನಲ್ಲಿ ಕೊಡ್ತೀವಿ ಅಂದರೆ ಅದಕ್ಕೂ ಕೊಟ್ಕೋಬೋದು. ನೆಕ್ಸ್ಟು ನಾನು ಫ್ಲವರ್ನ ಫಿಲ್ ಮಾಡ್ತೀನಿ. ನೋಡಿ, ಫ್ಲವರ್ ಫಿಲ್ಲಿಂಗಿಗೆ ಸೆಂಟ್ರಲ್ಲಿ ನಾನೊಂದು 3 mm ಬೀಡ್ಸ್ನ ಹಾಕ್ಕೊಂಡು ನೆಕ್ಸ್ಟ್ ಅದ್ರ ಸುತ್ತ ಶುಗರ್ ಬೀಡ್ಸ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಶೇಪ್ಗಳು ನೀಟಾಗಿ ಬರಬೇಕು ಅಂದರೆ ಶುಗರ್ ಬೀಡ್ಸ್ನ ಸಿಂಗಲ್ ಬೀಡ್ಸ್ ಆಗಾದರೂ ಸ್ಟಿಚ್ ಮಾಡ್ಕೊಳ್ಳಿ, ಆವಾಗ ತುಂಬ ನೀಟಾಗಿ ಶೇಪ್ ಬರುತ್ತೆ. ಹಾಗೆ ನೀವು ಯಾವ ಬೀಡ್ಸ್ನ ಸ್ಟಿಚ್ ಮಾಡ್ತಿದ್ದೀರಾ, ಅದು ಯಾವ ಕಲರ್ ಬೀಡ್ಸ್ನ ಸ್ಟಿಚ್ ಮಾಡ್ತೀರಾ ಆ ಕಲರ್ ಥ್ರೆಡ್ನ ತೊಗೊಳ್ಳಿ, ಕಾಟನ್ ಥ್ರೆಡ್ನ. ನೆಕ್ಸ್ಟು ನಾನು 2 ಶುಗರ್ ಬೀಡ್ಸ್ ಹಾಗೆ ಒಂದು ಬಂಚ್ ಬೀಡ್ಸ್ನ ಸ್ಟಿಚ್ ಮಾಡ್ಕೋತೀನಿ. 2 ಶುಗರ್ ಬೀಡ್ಸ್ನ ಲಾಕ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಬಂಚ್ ಬೀಡ್ಸ್ಗೆ ಸ್ಟಿಚ್ ಮಾಡ್ಕೋತೀನಿ. ಇದೇ ರೀತಿ ನಾನು ಆ ಪೆಟಲ್ಸ್ ಇದೆಯಲ್ಲ, ಆ ಪೆಟಲ್ಸ್ಗಳಿಗೆಲ್ಲ ಈ ರೀತಿಯೇ ನಾನು ಸ್ಟಿಚ್ ಮಾಡ್ಕೋತೀನಿ. ನೀವಿಲ್ಲಿ 2 ಶುಗರ್ ಬಿಡ್ಸ್ ಆದರೂ ಯೂಸ್ ಮಾಡ್ಬೋದು ಅಥವಾ ಒಂದೊಂದು ಶುಗರ್ ಬಿಡ್ಸ್ನಾದರೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇ ರೀತಿ ನಾನು ಪೂರ್ತಿ ಫಿಲ್ ಮಾಡಿಕೊಂಡೆ. ಫಿಲ್ಲಿಂಗ್ ಆದಮೇಲೆ ನೆಕ್ಸ್ಟ್ ಅಲ್ಲಿ ನೋಡಿ ಡಾಟ್ ಡಾಟ್ ಇದೆಯಲ್ಲ, ಅಲ್ಲಿಗೆ ನಾನು ಕುಂದನ್ಸ್ ಹಾಗೇ ಕೆಲವೊಂದು ಡಾಟಲ್ಲಿ ಶುಗರ್ ಬೀಡ್ಸ್ನ ಸ್ಟಿಚ್ ಮಾಡ್ತೀನಿ. ನೋಡಿ, ನೀವಲ್ಲಿ ಕುಂದನ್ಸ್ನ ಸ್ಕಿಪ್ ಮಾಡಿಬಿಟ್ಟು ಶುಗರ್ ಬಿಡ್ಸ್ನಾದರೂ ಹಾಕ್ಬೋದು ಅಥವಾ ಬಂಚ್ ಬಿಡ್ಸ್ ಆದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ವೈಟ್ ಕಲರ್ ಕುಂದನ್ಸ್ನ ಸ್ಟಿಕ್ ಮಾಡಿಕೊಂಡೆ. ಹಾಗೆ ಇನ್ನೂ 3 ಡಾಟ್ಸ್ ಇದೆಯಲ್ಲ, ಇಲ್ಲಿ ನಾನು ಶುಗರ್ ಬಿಡ್ಸ್ನ ಸಿಂಗಲ್ ಲಾಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಲಾಕ್ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಬೀಡ್ ಸ್ಟಿಚ್ ಮಾಡುವಾಗ ಬ್ಯಾಕ್ ಸ್ಟಿಚ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿ, ಆವಾಗ ಅಷ್ಟು ಈಸಿಯಾಗಿ ಬೀಡ್ಸ್ ರಿಮೂವ್ ಆಗಲ್ಲ. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಜರಿ ಥ್ರೆಡಲ್ಲಿ ಲೀಫ್ ಫಿಲ್ ಮಾಡಿದ್ನಲ್ಲ ಸಿಲ್ಕ್ ಥ್ರೆಡಲ್ಲಿ, ಜರಿ ಥ್ರೆಡಲ್ಲಿ ಔಟ್ಲೈನ್ ಕೊಟ್ಕೋತಾ ಇದ್ದೀನಿ. ನೋಡಿ, ನಾವು ಫಿಲ್ ಮಾಡಿದ್ದೀವಲ್ಲ, ಇದಕ್ಕೆ ಔಟ್ಲೈನ್ ಕೊಟ್ಟಾಗಲೇ ಅದೊಂದು ರೀತಿ 3D effect ಬರುತ್ತೆ, ಫಿನಿಶಿಂಗ್ ಕೂಡ ನೀಟಾಗಿರುತ್ತೆ, ನೋಡೋಕ್ಕೆ ಲುಕ್ ಕೂಡ ಇರುತ್ತೆ. ನಾವು ಯಾವುದೇ ಒಂದು ಸ್ಟಿಚ್ ಹಾಕಿದಾಗ ಔಟ್ಲೈನ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೀವು ಡಿಫ್ರೆನ್ಸ್ ನೋಡ್ಬೋದು, ಔಟ್ಲೈನ್ ಕೊಟ್ಟಿರೋದು ಹೇಗಿದೆ, ಔಟ್ಲೈನ್ ಕೊಡದೇ ಇರೋದು ಹೇಗಿದೆ ಅಂತ. ಆರಿ ವರ್ಕ್ ಡಿಸೈನ್ ನಾವು ಮಾಡುವಾಗ ಏನಪ್ಪ ಈ ರೀತಿ ಬಂತು ಅಂತ ಅನ್ಕೋತೀವಿ. ನೆಕ್ಸ್ಟ್ ಅದು ಸ್ಟಿಚಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಮಾಡ್ಕೊಂಡು ಬ್ಲೌಸ್ ಫಿನಿಶಿಂಗ್ ಆಗ್ತಾ ಬರ್ತಾ ಇರುವಾಗನೇ ಆ ಲುಕ್ ಅನ್ನೋದು ಸಿಗೋದು. ಡಿಸೈನ್ನ ಪೂರ್ತಿ ಕಂಪ್ಲೀಟ್ ಮಾಡಿದ್ಮೇಲೆ ವಾವ್, ಈ ರೀತಿ ಬಂದಿದೆಯಾ ಡಿಸೈನ್, ತುಂಬ ಚೆನ್ನಾಗಿದೆ ಅಲ್ವಾ, ಈ ರೀತಿ ಅನಿಸುತ್ತೆ ನಮಗೇನೆ. ನೀವು ಒಂದು ಸಾರಿ ಬೇಕಾದರೆ ಯಾವ್ದಾದ್ರು ಒಂದು ಬ್ಲೌಸ್ ವರ್ಕ್ ಮಾಡಿ ನೋಡಿ. ಸ್ಟಾರ್ಟಿಂಗಲ್ಲಿ ಏನು ಈ ರೀತಿ ಇದೆ ಅನಿಸುತ್ತೆ, ಅದು ವರ್ಕ್ ಮಾಡ್ತಾ ಮಾಡ್ತಾ ಕಂಪ್ಲೀಟ್ ಆಗೋ ಸ್ಟೇಜಿಗೆ ಬರುತ್ತಲ್ಲ, ಆವಾಗ ವಾವ್ ಚೆನ್ನಾಗಿ ಬಂದಿದೆ ಅಲ್ವಾ ಡಿಸೈನ್ ಅನಿಸುತ್ತೆ. ಹಾಗೆ ನೀವು ಈ ರೀತಿ ಥ್ರೆಡ್ ವರ್ಕ್, ನಾನಂತೂ ಥ್ರೆಡ್ ವರ್ಕ್ ಜಾಸ್ತಿ ಇಷ್ಟಪಡ್ತೀನಿ. ಯಾಕೆಂದರೆ ಬೀಡ್ಸ್ ವರ್ಕ್ ಮಾಡಿದ್ರೆ ಬೀಡ್ಸ್ ಎಲ್ಲ ಒಂದೊಂದು ಬೀಡ್ಸ್ ಬ್ಲ್ಯಾಕ್ ಆಗುತ್ತೆ, ಥ್ರೆಡ್ ವರ್ಕೆಲ್ಲ ಆ ರೀತಿ ಏನಾಯ್ತಾಗಲ್ಲ. ಸೊ ನಾನು ಅದಕ್ಕೇ ಯಾವಾಗಲೂ ಥ್ರೆಡ್ ವರ್ಕ್ನ ಇಷ್ಟಪಡ್ತೀನಿ. ನೋಡಿ, ಈ ರೀತಿ ಔಟ್ಲೈನ್ ಕೊಟ್ಕೊಂಡೆ. ನೆಕ್ಸ್ಟು ನೋಡಿ, ಈ ಬೀಡ್ ಸ್ಟಿಚ್ ಮಾಡಿದ್ದೀನಲ್ಲ, ಇದ್ರ ಸುತ್ತ ಚೈನ್ ಸ್ಟಿಚ್ನ ಹಾಕೋತೀನಿ. ಯೆಲ್ಲೋ ಕಲರ್ ಥ್ರೆಡ್ಡಲ್ಲಿ ನಾನು ಚೈನ್ ಸ್ಟಿಚ್ಚಲ್ಲಿ ಅದರ ಸುತ್ತ ಒಂದು ರೀತಿ ಔಟ್ಲೈನ್ ಕೊಡೋ ರೀತಿಲಿ ಕೊಟ್ಕೋತೀನಿ.
ನೋಡಿ, ಈ ರೀತಿ ಪೂರ್ತಿ ಔಟ್ಲೈನ್ ಕೊಟ್ಕೋಬೇಕು. ನೋಡಿ, ಪೂರ್ತಿ ಸ್ಟಿಚ್ ಹಾಕಿ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಡಿಸೈನ್ ಅಂತ ನೋಡ್ಬೋದು. ಮೊದಲು ಹೇಗಿತ್ತು, ಇವಾಗ ಯಾವ ರೀತಿ ಲುಕ್ ಕೊಡ್ತಾ ಇದೆ ಅಂತ. ತುಂಬ ಸಿಂಪಲ್ ಆಗಿದೆ, ಹಾಗೆ ತುಂಬ ಬೇಗ ಕಂಪ್ಲೀಟ್ ಮಾಡಿ ಮುಗಿಸ್ಕೋಬೋದು ಈ ಡಿಸೈನ್ನ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you for watching.